Hello my dear YouTube family, welcome back to Neetha tarot reading. ಇವತ್ತು ನಾನು ಯಾವ ವಿಚಾರದ ಬಗ್ಗೆ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನಗೆ ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ವೀಡಿಯೋಸ್ಗಳಾಗಿರಬಹುದು, ಸಾಕಷ್ಟು ಕಮೆಂಟ್ಗಳಾಗಿರಬಹುದು, ಯೂಟ್ಯೂಬ್ನಲ್ಲೂ ಕೂಡ ಕಮೆಂಟ್ಸ್ಗಳಾಗಿರ್ಬಹುದು, DM ಆಗಿರ್ಬಹುದು. ನಂಗೆ ಸಾಕಷ್ಟು ಜನ ಹೆಣ್ಮಕ್ಳು ಕೇಳ್ತಾ ಇದ್ರಿ, ಪ್ರೆಗ್ನೆನ್ಸಿ ಬಗ್ಗೆ ಒಂದು ವಿಡಿಯೋ ಮಾಡಿ, ಇಷ್ಟು ವರ್ಷ ಆದರೂ ನನಗೆ ಮಕ್ಕಳೇ ಆಗಲಿಲ್ಲ, ಮತ್ತೆ ಮಗು ಆಗತ್ತೆ ಅನ್ನೋ ಚಡಪಡಿಕೆಯಲ್ಲಿ ಇದ್ದೀನಿ, ಇವತ್ತಿನವರೆಗೂ ಕಾಯ್ತಾ ಇದ್ದೀವಿ. ಸೊ ಇವತ್ತು ಅಂಥವ್ರಿಗೆ ಒಂದು ರೀಡಿಂಗ್ ಆಗಿರುತ್ತೆ. ನಾವು 2025ಲ್ಲಿ, 2020-25ರಲ್ಲಿ ಯಾವೆಲ್ಲ ಹೆಣ್ಮಕ್ಳು ಮದುವೆಯಾಗಿ ಸಾಕಷ್ಟು ವರ್ಷಗಳಾಗಿರುತ್ತೆ, ಸಾಕಷ್ಟು ತಿಂಗಳುಗಳಾಗಿರುತ್ತೆ, ಸುಮಾರು ವರ್ಷಗಳಿಂದ ಟ್ರೀಟ್ಮೆಂಟ್ ತೊಗೊಳೋದಾಗಿರ್ಬೋದು, ಭವಿಷ್ಯಗಳನ್ನ ಕೇಳೋದಾಗಿರಬಹುದು, ಸಾಕಷ್ಟು ಈ ಥರದ್ದು ಮಾಡಿ ತಲೆನೋವಿಂದ ಕೂತಿದ್ರೆ, 2025ಲ್ಲಿ ಒಂದು ಸಿಹಿ ಸುದ್ದಿ ಇದೆಯಾ, ನಾನು ಪ್ರೆಗ್ನೆಂಟ್ ಆಗ್ತೀನಾ, ನಮ್ಮ ಮನೆಯಲ್ಲೂ ಒಂದು ಮಗು ಬರುತ್ತಾ ಅನ್ನೋರಿಗೆ ಇವತ್ತಿನ ರೀಡಿಂಗ್ ಆಗಿರುತ್ತೆ. ದಯವಿಟ್ಟು ಈ ವಿಡಿಯೋ ಯಾರಿಗೆ ಯೂಸ್ ಇರುತ್ತೆ ಅಂಥವ್ರಿಗೆ ಶೇರ್ ಮಾಡಿ. ಸಾಕಷ್ಟು ಪ್ರೇಮಿಗಳೇ ಈ ವಿಡಿಯೋಗಳು, ಟ್ಯಾರೋ ರೀಡಿಂಗ್ಸ್ಗಳನ್ನ ನೋಡೋದ್ರಿಂದ ಈ ವಿಡಿಯೋ ಯಾರಿಗೆ ತುಂಬಾ ರೆಸೊನೇಟ್ ಆಗತ್ತೆ, ಪ್ರೆಗ್ನೆನ್ಸಿ ವಿಚಾರವಾಗಿ ಯಾರು ನೊಂದ್ಕೊಂಡಿದ್ದಾರೆ ಅಂಥವ್ರಿಗೆ ದಯವಿಟ್ಟು ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ಯಾರಿಗೆಲ್ಲ ಯಾವ ವಿಚಾರವಾಗಿ ಒಂದು ರೀಡಿಂಗ್ ಬೇಕಾಗಿರತ್ತಲ್ವ, ಒಂದಷ್ಟು ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿರುತ್ತೆ, ಆ ಥರ ಅಂಥ ಪ್ರಶ್ನೆಗಳನ್ನ ನೀವು ಕಮೆಂಟ್ ಹಾಕ್ಬೋದು. ಯಾವ ವಿಚಾರವಾಗಿ ನೆಕ್ಸ್ಟ್ ರೀಡಿಂಗ್ನ ನಾನು ಮಾಡಬೇಕು ಅನ್ನೋರು ಕಮೆಂಟ್ನ ಹಾಕ್ಬೋದು. ಏನು ಪ್ರಶ್ನೆ ಇದೆ ನಿಮ್ಮ ಮನಸ್ಸಿನಲ್ಲಿ ಪ್ರಶ್ನೆ ಹಾಕ್ಬೋದು. ನಾ ಆ ಪ್ರಶ್ನೆ ವಿಚಾರವಾಗಿ ಇಟ್ಕೊಂಡು ಒಂದು ರೀಡಿಂಗ್ನ ಮಾಡ್ತೀನಿ. ಎಲ್ಲರೂ ಕಮೆಂಟ್ ಮಾಡ್ತೀರಿ, ಅದರಲ್ಲಿ ಒಂದು ಕಮೆಂಟ್ನ ನಾನು ಸೆಲೆಕ್ಟ್ ಮಾಡಿಕೊಂಡು ಆ ಒಂದು ರೀಡಿಂಗ್ ಮಾಡ್ತೀನಿ ಅಂತ ಹೇಳ್ಬೋದು. I hope ನೀವು ನಿಮ್ಮ ಮನಸ್ಸಿಗೆ ಯಾವ ಒಂದು ಕಾರ್ಡ್ ತುಂಬಾ ರೆಸೊನೇಟ್ ಆಗ್ತಾ ಇದೆ, 2025ಲ್ಲಿ ನಾವು ಪ್ರೆಗ್ನೆನ್ಸಿ ಆಗ್ತೀವಾ, ಪ್ರೆಗ್ನೆಂಟ್ ಆಗ್ತೀವಾ ಅನ್ನೋರು ಈ ಒಂದು ರೀಡಿಂಗ್ನ ನೋಡಬೇಕಾಗತ್ತೆ. ನಿಮ್ಮ ಮನಸ್ಸಿಗೆ ಯಾವ ಕಾರ್ಡ್ ತುಂಬಾ ಹತ್ರ ರೆಸೊನೇಟ್ ಆಗ್ತಿದೆ, ತುಂಬ ಫೇವ್ರೆಟ್ ಅನ್ನಿಸ್ತಾ ಇದೆ ಆ ಸ್ಟೋನ್ನ, ಆ ಕಾರ್ಡ್ ನೀವು ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೋದು. ನೀವು ನಂಬುವ ದೈವ ತುಂಬ ನೆನೆಸ್ಕೊಳ್ಳಿ, ನೀವು ನಂಬುವ ದೈವನ 3 ಬಾರಿ ನೆನ್ಪು ಮಾಡ್ಕೊಳ್ಳಿ. ಹಾಗೆ ಒಂದಷ್ಟು ಏಂಜಲ್ಸ್ ಗೈಡೆನ್ಸ್ ಮೆಸೇಜ್ ಕೂಡ, ಅಂದರೆ ನೀವು ನಂಬುವ ದೈವದಿಂದನೂ ಏನು ಮೆಸೇಜ್ ಬರ್ತಿದೆ ಅನ್ನೋದು ಕೂಡ ತೆಗಿತೀನಿ. ಇದೆಲ್ಲ ಯಾರು ಫಸ್ಟ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಏನಾಗಿದೆ ನೋಡೋಣ. 2025ಲ್ಲಿ ಮಗು ಆಗತ್ತಾ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ.
2025ಲ್ಲಿ ನಾವು ಪ್ರೆಗ್ನೆಂಟ್ ಆಗ್ತೀವ, ನಮ್ಮ ಮನೆಗೂ ಸಿಹಿ ಸುದ್ದಿ ಇದೆಯಾ ಅನ್ನೋರಿಗೆ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಕ್ವೀನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, ಏಯ್ಟ್ ಆಫ್ ಸ್ವಾರ್ಡ್ಸ್ ಬರ್ತಾ ಇದೆ, ಪೇಜ್ ಆಫ್ ಕಪ್ಸ್ ಬರ್ತಾ ಇದೆ, ಜಡ್ಜ್ಮೆಂಟ್ ಬರ್ತಾ ಇದೆ. ಓಕೆ, ನೀವು ಈ ರೀಡಿಂಗ್ನ ಯಾರು ನೋಡ್ತಾ ಇದ್ದೀರಿ, ಸಾಕಷ್ಟು ಈ ದೇವಸ್ಥಾನಗಳಾಗಿರ್ಬೋದು, ಪೂಜೆ ಪುನಸ್ಕಾರಗಳಾಗಿರ್ಬೋದು, ಹಾಸ್ಪಿಟಲ್ಸ್ಗಳಾಗಿರ್ಬೋದು, ಈ ಹಿಂದೆ ತುಂಬಾ ಸುತ್ತಾಡಿರುವಂಥವ್ರಾಗಿದ್ದೀರಿ. ಕೆಲವರು ನಿಮ್ಮನ್ನ ಬೇರೆ ಅಂದರೆ ಮಗುನೇ ಆಗಲ್ವೇನೋ ಅನ್ನೋ ಥರನೂ ಹರ್ಟ್ ಕೂಡ ಮಾಡಿದ್ದಾರೆ ನಿಮಗೆ ಅಂತ ಹೇಳಬಹುದು. ಆದರೆ ನೀವು ತುಂಬ ಎಮೋಷ್ನಲ್ ಆಗಿರುವಂಥ ವ್ಯಕ್ತಿ, ಯಾರಾದರೂ ಏನಾದ್ರು ಹೇಳಿಬಿಟ್ರೆ ತುಂಬಾ ಮನಸ್ಸಿಗೆ ತಗೊಳ್ತೀರಾ ಅನ್ನುವಂಥ ವ್ಯಕ್ತಿ ಕೂಡ ಆಗಿದ್ದೀರಿ ನೀವು. ನಂತರ ನೀವು ಅಲ್ಲದೆ ಇರುವಂಥ ಡಾಕ್ಟರ್ಸ್ಗಳನ್ನಾಗಿರಬಹುದು, ಜನಗಳನ್ನಾಗಿರಬಹುದು, ತುಂಬಾ ನಂಬಿ ಎಲ್ಲ ಥರದ ಶತ ಪ್ರಯತ್ನಗಳನ್ನ ನೀವು ಮಾಡಿದ್ದೀರ. ನಿಮ್ಮ ಹಾಗೆ ನಿಮ್ಮ ಹಸ್ಬೆಂಡ್ ಏನಿದ್ದಾರೆ, ನಿಮ್ಮ ಹಸ್ಬೆಂಡ್ ನಿಮ್ಗೊಂದು ಒಳ್ಳೆಯ ಸಾಥ್ ಕೊಟ್ಟಿದ್ದಾರೆ ಅಂತಲೇ ಹೇಳಬಹುದು. ಆಗತ್ತೆ ಅನ್ನೋ ಹೋಪ್ ನಿಮಗೆ ಕೊಟ್ಟಿದ್ದಾರೆ. ಆ ಹೋಪ್ ಇಟ್ಕೊಂಡೇ ಇಲ್ಲಿವರೆಗೂ ಇದ್ದೀರಿ. ಕೆಲವೊಂದಷ್ಟು ಜನ ಆಗಬಾರ್ದು ಅಂತಲೇ ಎಷ್ಟೋ ಜನಗಳು ಶಾಪ ಹಾಕಿದ್ದು ಇದೆ. ಸೊ ಈ ಎಂಟೈರ್ ಕಾರ್ಡ್ನ ನಾನು ನೋಡೋದಾದರೆ, ನೀವು 2025ಲ್ಲಿ ಲಾಸ್ಟಲ್ಲಿ ಜಡ್ಜ್ಮೆಂಟ್ ಕಾರ್ಡ್ ಬಂದಿರೋದ್ರಿಂದ 2025ಲ್ಲಿ ನೀವು ಪ್ರೆಗ್ನೆಂಟ್ ಆಗೇ ತೀರ್ತೀರಿ ಅಂತ ತೋರಿಸುತ್ತೆ. ಒಂದು ಒಳ್ಳೆ ಟ್ರೀಟ್ಮೆಂಟ್ನ ತಗೊಳ್ಳಿ, ಒಂದು ಒಳ್ಳೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ, ಆದಷ್ಟು ಸುಬ್ರಹ್ಮಣ್ಯನ ಆರಾಧನೆ ಮಾಡಿ. ಇದರಿಂದ ಎಲ್ಲ ನೀವು ಒಂದು ಒಳ್ಳೆಯ ರಿಸಲ್ಟ್ನ ಪಡಿಬಹುದು. 2025ಲ್ಲಿ ತುಂಬ ಒಳ್ಳೆ ರಿಸಲ್ಟ್ನ ನೀವು ಪಡಿತೀರಿ. ನೀವು ನಂಬುವ ದೈವದಿಂದ ಏನು ಮೆಸೇಜ್ ಬರ್ತಿದೆ ಅಂದರೆ ಫರ್ಗಿವ್ನೆಸ್ ಬರ್ತಾ ಇದೆ. ನಂತರ ಲಿಸನ್ ಟು your intuition, ನಿನ್ನ ಮನಸ್ಸಿನ ಮಾತು ಕೇಳು, ನೀನು ನಿನಗೆ ಏನು ಅನ್ನಿಸ್ತಾ ಇದೆ ಅದನ್ನು ನೀನು ಕೂತು ಕೇಳು ಅಂತ ಹೇಳ್ತಾ ಇದೆ ನೀವು ನಂಬುವ ದೈವ. ನಿಮ್ಗೆ ಆಲ್ರೆಡಿ ನನಗೆ ಮಗು ಆಗತ್ತೆ ಅನ್ನೋ ಹೋಪ್ ಇಟ್ಕೊಂಡಿದ್ದೀರಲ್ವಾ, ನೀವು ಎಷ್ಟೋ ಸಲ ಸೋತಿದ್ದೀರಿ, ಎಷ್ಟೋ ಸಲ ಈ ವಿಚಾರವಾಗಿ ಎಫರ್ಟ್ ಹಾಕಿ ಬೇಸತ್ತು ಹೋಗಿದ್ದೀರಿ. ಬಟ್ ಆದರೆ ಇಲ್ಲಿ ಲಾಸ್ಟಲ್ಲಿ ಪೇಜ್ ಆಫ್ ಕಪ್ಸ್ ಮತ್ತು ಜಡ್ಜ್ಮೆಂಟ್ ಕಾರ್ಡ್ ಬಂದಿರೋದ್ರಿಂದ 2025 ಎಂಡಿಂಗ್ ಹೊತ್ತಿಗೆಲ್ಲ ನಿಮಗೆ ಒಂದು ಸಿಹಿ ಸುದ್ದಿ ಬರುತ್ತೆ ಅಂತಲೇ ಹೇಳ್ಬಹುದು. ನೋಡಿ, within the next few weeks, ಕೆಲವ್ರ ಲೈಫಲ್ಲಿ ಇನ್ನು ಕೆಲವೇ ವಾರಗಳಲ್ಲೇ ಸಿಹಿ ಸುದ್ದಿಗಳು ಬರುವಂಥದ್ದಿರಬಹುದು. ಈ ಹಿಂದೆ ತುಂಬ ಎಫರ್ಟ್ ಹಾಕಿದಿರಿ, ಹಾಸ್ಪಿಟಲ್ಗೆ ಹೋಗಿದ್ದೀರಿ, ದೇವಸ್ಥಾನಗಳು ಸುತ್ತಿದ್ದೀರಿ, ಯಾರು ಎಲ್ಲಿ ಹೇಳ್ತಾರೆ ಅದನ್ನೆಲ್ಲಾನು ಮಾಡಾಗಿದೆ, ನಿಮ್ಮ ಕರ್ತವ್ಯಗಳನ್ನ ಎಲ್ಲನೂ ಮಾಡಾಗಿದೆ. ವಿತಿನ್ the next few ವೀಕ್ಸಲ್ಲಿ ಕೂಡ ಕೆಲವ್ರ ಲೈಫಲ್ಲಿ ಒಂದು ಒಳ್ಳೆಯ ಸಿಹಿ ಸುದ್ದಿ ಕೂಡ ಕಾಣ್ತೀರಿ ಅಂತ ಹೇಳಿ ಈ ರೀಡಿಂಗ್ ತೋರಿಸ್ತಾ ಇದೆ. ಸೊ ಇದು ಯಾರೆಲ್ಲ ಫಸ್ಟ್ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಯಾರೆಲ್ಲ ಸೆಕೆಂಡ್ ಸ್ಟೋನ್ ಇರುವ ಕಾರ್ಡ್, ಈ ಸ್ಟೋನ್ ಇರುವ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ಏನಾಗಿದೆ ನೋಡೋಣ. 2025ರಲ್ಲಿ ಪ್ರೆಗ್ನೆನ್ಸಿ ವಿಚಾರವಾಗಿ ಈ ರೀಡಿಂಗ್ ನೋಡ್ತಾ ಇರೋರು ಪ್ರೆಗ್ನೆಂಟ್ ಆಗ್ತಾರಾ, ಹಾಗೆ ಅವರು ನಂಬುವ ದೈವದಿಂದ ಏನು ಮೆಸೇಜ್ ಬರ್ತಾ ಇದೆ ಅನ್ನೋದು ಕೂಡ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನೀವು ನಂಬುವ ದೈವನ 3 ಬಾರಿ ಹೇಳ್ಕೊಂಡು ಈ ಒಂದು ರೀಡಿಂಗ್ನ ನೋಡಿ. ಹಾಗೆ ಈ ರೀಡಿಂಗ್ ಯಾರಿಗೆ ಯೂಸ್ ಇದೆ ಅಂಥವ್ರಿಗೆ ದಯವಿಟ್ಟು ಶೇರ್ ಮಾಡಿ, ಅವರ ಮನಸ್ಸಿಗೂ ಕೂಡ ಒಂದಷ್ಟು ನೆಮ್ಮದಿ ಸಿಗುತ್ತೆ ಅಂತ ಹೇಳ್ಬಹುದು. ಒಂದಷ್ಟು ಗೊಂದಲದಲ್ಲಿರ್ತಾರೆ, ಆಗುತ್ತೋ ಇಲ್ವೋ ಅನ್ನೋ ಹೋಪ್ ಕಳ್ಕೊಂಡ್ಬಿಟ್ಟಿರ್ತಾರೆ, ಅಂಥವ್ರಿಗೆಲ್ಲ ಈ ವಿಡಿಯೋ ಒಂದು ಒಳ್ಳೆಯ ಆನ್ಸರ್ ಕೊಡುತ್ತೆ ಅಂತಲೇ ಹೇಳ್ಬಹುದು. ಹಾಗೆ ಅವರು ಕೂಡ ಅಫರ್ಮೇಷನ್ ಹಾಗೆ ಆಗ್ತೀನಿ ಅನ್ನುವ ಅಫರ್ಮೇಷನ್ ಕೂಡ ಕಳಿಸ್ಕೊಳ್ತಾರೆ ಅಂತಲೂ ಹೇಳ್ಬೋದು. ಸೊ 8 ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ. ಓಕೆ, ನೀವು ಈ ವಿಚಾರವಾಗಿ ತುಂಬಾ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದೀರಿ ಅಂತಲೇ ತೋರಿಸ್ತಾ ಇದೆ ನನಗೆ. ಸೊ ಇನ್ನು ಒಂದಷ್ಟು ಕೆಟ್ಟ ಕಣ್ಣುಗಳು ಕೂಡ ನಿಮ್ಮ ಮೇಲಿದೆ, ಆಗಬಾರ್ದು ಆ ಥರ ಆಗಿರಬಹುದು, ಅಥವಾ ನಿಮ್ಮ ಪೂರ್ವಿಕರಿಂದ ಕೂಡ ಒಂದು ಶಾಪ ಅನ್ನೋ ರೀತಿನೇ ನನಗೆ ತೋರಿಸ್ತಾ ಇದೆ ಇಲ್ಲಿ. ಪೂರ್ವಿಕರಿಂದ ಯಾವುದೋ ಒಂದು ದೋಷವಿರ್ಬೋದು, ಒಂದು ಪಾಪ ಇರ್ಬೋದು, ಅದೆಲ್ಲ ನೀವು ನಿಮ್ಮ ಮನೆಯ ಅರ್ಚಕರಿರ್ತಾರಲ್ಲ, ಯಾರು ನಿಮ್ಮ ಮನೆಯಲ್ಲಿ ಗುರು ಹಿರಿಯರನ್ನು ನಂಬುತ್ತೀರಲ್ವ ಅಂಥವ್ರನ್ನ ನೀವು ಕನ್ಸಲ್ಟ್ ಮಾಡಬೇಕಾಗತ್ತೆ, ಏನು ದೋಷ ಇದೆ, ಏನು ಪರಿಹಾರ ಮಾಡ್ಕೊಳ್ಬೇಕು ಅಂತ ಹೇಳಿ. ಇಲ್ಲಿ ಈ ರೀಡಿಂಗ್ ನೋಡ್ತಾ ಇರೋರಿಗೆ ಸಾಕಷ್ಟು ನೆಮ್ಮದಿಗಳಿದೆ, ಬೇರೆ ಬೇರೆ ವಿಚಾರವಾಗಿ, ಫಿನಾನ್ಷಿಯಲ್ ವಿಚಾರವಾಗಿ, ಕೆಲಸದ ವಿಚಾರವಾಗಿ ಎಲ್ಲದರಲ್ಲೂ ಒಂದು ನೆಮ್ಮದಿ ಇದೆ. ಬಟ್ ಆದರೆ ಮಗು ಅನ್ನೋ ವಿಚಾರದಲ್ಲಿ ತುಂಬಾ ನೊಂದಿದ್ದೀರಿ ಅಂತ ತೋರಿಸ್ತಾ ಇದೆ. ನಾನು ಈ ರೀಡಿಂಗ್ನ ನೋಡಿ ಮಗುನೇ ಆಗೋದಿಲ್ಲ ಅನ್ನೋ ವಿಚಾರ ಹೇಳೋದಿಲ್ಲ. ಒಂದಷ್ಟು ದೋಷಗಳಿದೆ. ನೀವು ನಂಬುವ ಗುರು ಹಿರಿಯರುಗಳು ಏನೇನು ಇರ್ತಾರಲ್ಲ, ನಿಮ್ಮ ಜಾತಕನ ಒಂದ್ಸಲ ಪರಿಶೀಲನೆ ಮಾಡಿಸಿ, ಏನು ಪೂಜೆ ಪುನಸ್ಕಾರಗಳು ಹೇಳ್ತಾರೆ ದಯವಿಟ್ಟು ಅದನ್ನು ಮಾಡಿ. ಈ ಥರದ್ದೆಲ್ಲ ಮಾಡೋದ್ರಿಂದ ಏನಾಗತ್ತೆ ಅಂತ ಹೇಳಿದ್ರೆ, ಒಂದಷ್ಟು ಅವರು ಹೇಳುವ ರೆಮಿಡೀಸಿಂದ ಇರಬಹುದು, ಅವರು ಮಾಡುವ ಪೂಜೆ ಪುನಸ್ಕಾರಗಳಿಂದ ಇರಬಹುದು, ನಿಮ್ಮ ಜಾತಕದಲ್ಲಿರುವ ದೋಷಗಳಿಂದ ಆಗಿರಬಹುದು, ಒಂದಷ್ಟು ನಿಮಗೆ ಪರಿಹಾರ ಸಿಗುವಂಥ ಸಾಧ್ಯತೆಯೂ ಹೆಚ್ಚಾಗಿದೆ. ಹಣ ಖರ್ಚಾಗತ್ತೆ, ಅಷ್ಟು ಶ್ರಮ ಪಡಬೇಕಾ, ನಾವು ಅಲ್ಲಿಗೆಲ್ಲ ಹೋಗ್ಬೇಕಾ, ಈ ಥರ ಅಂದ್ಕೊಂಡು ಕೂತ್ರೆ ಇದಕ್ಕೆ ಇಂಥವ್ರಿಗೆ ಯಾರೂ ಉತ್ತರ ಹೇಳೋದಕ್ಕಾಗಲ್ಲ. ಒಂದ್ಸಲ ಎಫರ್ಟ್ ಹಾಕಿ. ಈ ಕಡೆ ನಿಮಗೆ ಮಗು ಬೇಕು ಅನ್ನೋ ಆಸೆನೂ ಇದೆ, ಈ ಥರದ್ದು ಆಗದೇ ಇಲ್ವೇನೋ ಅನ್ನೋ ಹೋಪ್ ಕಳ್ಕೊಂಡಿರೋ ದಿನಗಳು ನೀವೇ ಮಾಡ್ಕೊಳ್ತೀರಿ. ಒಂದು ಚಿಕ್ಕ ಎಫರ್ಟ್ ಹಾಕಿ ಗುರು ಹಿರಿಯರು ನಿಮ್ಮ ಜಾತಕ ಪರಿಶೀಲನೆ ಮಾಡೋದು, ಒಳ್ಳೆಯ ಗುರುಗಳ ಹತ್ರ ನೀವು ಮನೆಯಲ್ಲಿ ಯಾರು ದೊಡ್ಡವರು ಯಾರು ನಂಬ್ತಾ ಇದ್ರು ಅಥವಾ ನಿಮಗೆ ಗೊತ್ತಿರೋರ ಕಡೆ ಹೋಗಿ ನೀವು ಚೆಕ್ ಮಾಡಿಸಿ ನಿಮ್ಮ ಜಾತಕನ ಒಂದ್ಸಲ ಪರಿಶೀಲನೆ ಮಾಡಿಸಿ ಅಂತಲೇ ತೋರಿಸ್ತಾ ಇದೆ. ಈ ರೀಡಿಂಗ್ ನೋಡ್ತಾ ಇರೋರಿಗೆ ಎಲ್ಲ ಕಡೆಯಿಂದನೂ ನೆಮ್ಮದಿ ಇದೆ, ಬಟ್ ಮಗು ಅನ್ನೋ ವಿಚಾರದಿಂದ ನೆಮ್ಮದಿ ಇಲ್ಲ ಅಂತ ತೋರಿಸ್ತಾ ಇದೆ. The situation will improve ಅಂತ ತೋರಿಸ್ತಾ ಇದೆ. ಈಗೇನು ನೋವು ಅನುಭವಿಸ್ತಾ ಇದ್ದೀರಲ್ಲ, ಒಂದಷ್ಟು ನೀವು ಗುರು ಹಿರಿಯರುಗಳನ್ನ ನೀವು ಇದು ಮಾಡಿ, ನೀವು ನಂಬುವ ಭಗವಂತನೂ ಕೂಡ ಅದೇ ಹೇಳ್ತಾ ಇರೋದು, ಈ ಸಿಚುವೇಶನ್ ಇನ್ನು ಮುಂದಕ್ಕೆ ಇಂಪ್ರೂವ್ ಆಗುತ್ತೆ. ಆದರೆ ನೀನು ಈ ಥರದ್ದೆಲ್ಲ ಬ್ಲಾಕೇಜಸ್ನ ತಕ್ಕೊಂಡು ಬಂದಾಗ ನಿಮ್ಮನ್ನು ಕಟ್ಟಾಕ್ದಾಗ ಹಾಕೋಗ್ಬಿಟ್ಟಿದೆ ಆಲ್ರೆಡಿ. ಒಂದಷ್ಟು ಯಾವ ವಿಚಾರವಾಗೂ ಮುಂದೋಡೋದಕ್ಕೆ ಆಗ್ತಾ ಇಲ್ಲ ನೀವು. ಒಂದು ಈ ಮಗುವಿನ ವಿಚಾರವಾಗಿರ್ಬೋದು, ಬೇರೆ ಬೇರೆ ವಿಚಾರವಾಗಿ ಎಲ್ಲ ಸರಿ ಹೋಗ್ತಿದೆ ಅನ್ನುವಾಗ ಏನೋ ಒಂದು ಹೊಡೆತ ಕೊಡೋದಾಗಿರ್ಬೋದು, ಈ ಥರದ್ದಾಗ್ತಾ ಇದೆ. ಸೊ ದಯವಿಟ್ಟು ನೀವು ಕನ್ಸಲ್ಟ್ ಮಾಡಿ ಗುರು ಹಿರಿಯರನ್ನ. ದಯವಿಟ್ಟು ನೀವು ನಿಮ್ಮ ಲೈಫಲ್ಲಿ ಏನು ಬ್ಲಾಕೇಜ್ ಇದೆ ಅದನ್ನು ತಕ್ಕೊಳ್ಳಿ. ತೆಗ್ದಾಗ ಏನಾಗುತ್ತೆ, ನೀವು ನಂಬುವ ದೈವ ಹೇಳ್ದ ಹಾಗೆ the situation will improve, ಮತ್ತು ನೀನು ಸುಖ ಕಾಣ್ಬೋದು. You are ready, ನೀ ರೆಡಿ ಇದೆಯಾ ಇದನ್ನೆಲ್ಲ ಮಾಡೋದಕ್ಕೆ? ನೀನು ರೆಡಿ ಇದೆಯಾ? ನೀನು ರೆಡಿ ಆಗು, ನಿನ್ನಲ್ಲಿದೆ ಆ ಶಕ್ತಿ. ಮಗು ಯಾಕಾಗಲ್ಲ, ಹಾಗೇ ಆಗುತ್ತೆ. ಬಟ್ ನೀನು ಸರಿಯಾದ ನಿರ್ಧಾರ ತಗೊಂಡು ರೆಡಿಯಾಗು ಅಂತ ಹೇಳಿ ನೀವು ನಂಬುವ ಭಗವಂತ ಕೂಡ ಅದೇ ಹೇಳ್ತಾ ಇದೆ. ಸದ್ಯಕ್ಕೆ ಏನಾದರೂ ನೀವೇನಾದ್ರು ಒಂದು ವಿಚಾರವಾಗಿ ಇದನ್ನು ನೋಡ್ತಾ ಇದ್ರೆ ನೋ ಅಂತ ಬರ್ತಾ ಇದೆ. ನೀವು ಯಾವುದೋ ಒಂದು ವಿಚಾರನ ಮನಸ್ಸಿನಲ್ಲಿ ಇಟ್ಕೊಂಡು ಯಾರನ್ನೂ ತಪ್ಪಾಗಿ ಆಯ್ಕೆ ಮಾಡ್ಕೊಂಡಿದ್ರೆ ಗುರುಗಳು ಅಂತ ಹೇಳಿ, ಅಥವಾ ಏನೋ ತಪ್ಪಾಗಿ ನೀವು ತಿಳ್ಕೊಂಡಿದ್ರೆ ಅಲ್ಲ, ನೀನು ಅಂದ್ಕೊಂಡಿರೋದು ಅಲ್ಲ ಅಂತಲೇ ಬರ್ತಾ ಇದೆ. ಸೊ ಒಂದಷ್ಟು ನೀವು ಬೇರೆಯವ್ರನ್ನ, ದೊಡ್ಡವ್ರನ್ನ ಯಾರೇ ಆಗಿರಲಿ, ನಿಮ್ಮ ಲೈಫಲ್ಲಿ ದೊಡ್ಡವರು ಅಂತ ಯಾರಿರ್ತಾರಲ್ಲ ಅಂಥವ್ರನ್ನ ಕನ್ಸಲ್ಟ್ ಮಾಡಿ ನಿಮ್ಮ ವಿಚಾರವಾಗಿ ಅವ್ರ ಹತ್ರ ನೀವು ಒಂದಷ್ಟು ಸಲಹೆನ ಪಡೆಯಿರಿ. ಯಾರನ್ನು ನಂಬಬೇಕು, ಯಾರನ್ನು ನಂಬಾರ್ದು, ಯಾವ ಗುರುಗಳು ಒಳ್ಳೆಯವರು ನಮ್ಮ ಜಾತಕ ಪರಿಶೀಲನೆ ಮಾಡೋದಕ್ಕೆ ಅಂತ ಹೇಳಿ ಎಲ್ಲ ತೋರಿಸಿ ಮುಂದುವರಿರಿ ಅಂತ ಹೇಳ್ತಾ ಇದೆ ನೀವು ನಂಬುವ ದೈವ ಮತ್ತು ರೀಡಿಂಗ್ ಕೂಡ. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಯೂಸ್ ಅನ್ನೋದಾದರೆ ದಯವಿಟ್ಟು ಅಂಥವ್ರಿಗೆ ಈ ವಿಡಿಯೋನ ಶೇರ್ ಮಾಡಿಕೊಡಿ.